ಅನಿವಾರ್ಯವಾಗಿ ಎಲ್ಲಿ ಯಂತರ್ಮಂತದಲ್ಲಿ ಐತಿಹಾಸಿಕವಾದಂಥ ಸ್ಥಳ ಯಾಕಂದ್ರೆ ಎಂತರ್ಮಂತನ ಅನೇಕ ಘಟನೆಗಳಿಗೆ ಚಳುವಳಿಗೆ ಸಾಕ್ಷಿಯಾಗಿರ್ತಕ್ಕಂಥ ಜಾಗ ಆ ಜಾಗದಲ್ಲಿ ನಾವು ನಮ್ಮ ಎಲ್ಲ ಮಂತ್ರಿಗಳು ಇನ್ಕ್ಲೂಡಿಂಗ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಅಂಡ್ ಡೆಪ್ಯಿ ಚೀಫ್ ಮಿನಿಸ್ಟರ್ಟಿ ಫೋರ್ ಮಿನಿಸ್ಟರ್ ಒನ್ ತರ್ಟಿ ಫೈವ್ ಎಮ್ ಎಲ್ ಎನ್ ಇನ್ ದಿಸ್ ಪ್ರೊಟೆಸ್ಟ್ ರಾಜಕೀಯೇತರ ಚಳುವಳಿ ಇದು ಕರ್ನಾಟಕದ ಹಿತವನ್ನು ಕಾಪಾಡಲಿಕ್ಕೆ ಕನ್ನಡಿಗರ ಹಿತವನ್ನು ಕಾಪಾಡಲಿಕ್ಕೆ ಮಾಡ್ತಕ್ಕಂಥ ಚಳುವಳಿ ಯಾಕೆಂದರೆ ಕೇಂದ್ರ ಸರ್ಕಾರ ನಮಗೆ ತೆರಿಗೆ ಹಂಚಿಕೆಯಲ್ಲಿ ತೆರಿಗೆ ಹಂಚಿಕೆಯಲ್ಲಿ ಅನ್ಯಾಯ ಮಾಡಿದೆ ಹಾಗಾಗಿ ಕಳೆದ ಐದಾರು ವರ್ಷಗಳಲ್ಲಿ ಕರ್ನಾಟಕ ಒಂದು ಲಕ್ಷದ ಎಂಬತ್ತೇಳು ಸಾವಿರ ಕೋಟಿ ರೂಪಾಯಿಗೆ ಸುಮಾರು ಒಂದು ಲಕ್ಷದ ಎಂಬತ್ತೇಳು ಸಾವಿರ ಕೋಟಿ ರೂಪಾಯಿಗಳನ್ನು ಕರ್ನಾಟಕಕ್ಕೆ ನ್ಯಾಯಯುತವಾಗಿ ನ್ಯಾಯಯುತವಾಗಿರಬೇಕಾಗಿತ್ತು ಪ್ರತಿಭಟನೆ ಅದರ ಮಟ್ಟಿಗೆ ಕರ್ನಾಟಕಕ್ಕೆ ದೊಡ್ಡ ಅನ್ಯಾಯ ಆಗಿದೆ ಈ ಅನ್ಯಾಯದ ವಿರುದ್ಧ ಈ ಅನ್ಯಾಯದ ವಿರುದ್ಧ ಈ ಪ್ರತಿಭಟನೆಯನ್ನು ಅದಕ್ಕೋಸ್ಕರ ನಾವು ನಾನು ಪಕ್ಷಾತೀತವಾಗಿ ಮಾಡಬೇಕು ಅಂತ ಹೇಳಿ ನಾನು ಬಿಜೆಪಿ ಎಂ ಸಿಗಳಿಗೂ ಕೂಡ ನೀವು ಕೂಡಿಸಿಪೇಟ್ ಮಾಡಿ ನೋಡಬೇಕಂತ ಮಾಡಬಾರ್ದಂತೋಸ್ಕರ ಮಾಡ್ತಾ ಇಲ್ಲ ಕಾಣಿಸುತ್ತೆ ಬೇರೆ ವಿಚಾರಗಳಿಗೆ ಇದ್ದಲ್ಲ ಸೊ ಅದಕ್ಕೋಸ್ಕರ ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ ಇದು ಒಂದು ಐತಿಹಾಸಿಕವಾದಂಥ ಪ್ರತಿಭಟನೆ ಎಲ್ಲ ಮಂತ್ರಿಗಳು ಎಲ್ಲ ಎಮ್ ಎಲ್ ಎಗಳು ಎಮ್ ಎಲ್ ಸಿಗಳು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ ಸತ್ಯ ಬೇರೆ ಕಾರ್ಯಕರ್ತರು ಅವರು ಕೂಡ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ ಈಗ ನಮಗೆ ಹದಿನಾಲ್ಕನೇ ಫೈನಾನ್ಸ್ ಕಮಿಷನ್ ಹದಿನಾಲ್ಕನೇ ಫೈನಾನ್ಸ್ ಕಮಿಷನ್ ಕೆರಿಗೆ ಪಾಲು ನಮ್ಮ ಪಾಲು ನಾಲ್ಕು ನಾಲ್ಕು ಪಾಯಿಂಟ್ ಏಳು ಒಂದು ಪರ್ಸೆಂಟ್ ಬಂದಿದೆ ಎಷ್ಟು ಫೋರ್ ಪಾಯಿಂಟ್ ಸೆವೆನ್ ಒನ್ ಪರ್ಸೆಂಟ್ ಬಂದಿದೆ ಹದಿನೈದನೇ ಫೈನಾನ್ಸ್ ಕಮಿಷನ್ನಲ್ಲಿ ಅದು ಮೂರು ಪಾಯಿಂಟ್ ಆರು ನಾಲ್ಕು ಪರ್ಸೆಂಟ್ ಇಟ್ಟಿದು ಹೋಗ್ತು ಇದರಿಂದ ಸುಮಾರು ನಲವತ್ತರಿಂದ ನಲವತ್ತೈದು ಪರ್ಸೆಂಟ್ ನಮಗೆ ಟ್ಯಾಕ್ಸ್ ಬರೋದನ್ನು ಕಳಿಸ್ತೀವಿ सोटार फोटी फैना कमीशन फोटी फैना कमीशन फोर्टी फैना कमी अनुसरेंगे नम्बर अरवे सविद तोबुट रूपये टाक्स अरविद सौटी रूप सोटी लास्ट ನಂಬರ್ ಟು ಕರ್ನಾಟಕದಿಂದ ನಾವು ಸುಮಾರು ಅದಕ್ಕಿಂತ ಜಾಸ್ತಿನೇ ಕೊಡ್ತಾ ಇದ್ವಿ ಕೆಲಗೆ ನಾವು ಅಟ್ಕೊಂಡು ಬಂದ ಕೇಂದ್ರ ಸರ್ಕಾರ ನಾಲ್ಕು ಲಕ್ಷದ ಸುಮಾರು ನಾಲ್ಕು ಲಕ್ಷದ ಮೂವತ್ತು ಸಾವಿರ ಕೋಟಿ ಪ್ರತಿ ವರ್ಷ ಪ್ರತಿ ವರ್ಷ ಕೊಡ್ತಾ ಇದ್ದೀವಿ ನಾಲ್ಕು ಲಕ್ಷದ ಮೂವತ್ತು ಸಾವಿರ ಈ ಕೋಟಿ ಎಲ್ಲ ಸೇರಿ ಇನ್ಕಮ್ ಟ್ಯಾಕ್ಸು ಜಿ ಎಸ್ ಟಿ ಕಸ್ಟಮ್ಸು ಸೆಸ್ಸು ಸರ್ಚಾರ್ಜು ಇವೆಲ್ಲ ಸೇರಿ ಒಟ್ಟು ನಾಲ್ಕು ಲಕ್ಷದ ಮೂವತ್ತು ಸಾವಿರ ಕೋಟಿ ಅಂದರೆ ನೂರು ರೂಪಾಯಿ ಕೊಟ್ಟರೆ ನೂರು ರೂಪಾಯಿ ನಾವು ತೆರಿಗೆ ಕೊಟ್ಟರೆ ಜೆ ಕೊಟ್ಟರೆ ನಮ್ಗೆ ಬರೋದು ಕರ್ನಾಟಕಕ್ಕೆ ಬರೋದು ಹನ್ನೆರಡರಿಂದ ಹದಿಮೂರು ರೂಪಾಯಿ ಅನ್ಯಾಯ ಆಗ್ತಾ ಇದೆ ಕರ್ನಾಟಕ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ ಇಪ್ಪತ್ತ ಐದು ಜನ ಎಂಪಿಗಳು ಗೆಲ್ಸ್ ಕೊಟ್ಟರು ಹೋದ್ಸಾರಿ ಒಂದು ದಿನ ಬಾಯಿ ಬಿಟ್ಟಿದ್ದಾರೆ ಇವರು ದಿನ ಯಡಿಯೂರಪ್ಪ ಆಗಲಿ ಬಸವರಾಜ್ ಬೊಮ್ಮಾಯಿ ಆಗಲಿ ರಾಜ್ಯ ಸರ್ಕಾರಕ್ಕೆ ಈ ತರ ಶಿಫಾರಸು ಮಾಡಿದ್ದಾರೆ ಹದಿನೈದು ಹುಡುಗಿ ಅಂತ ಹೋಗಿ ಕೇಳಿದಾರ ಹದಿನೈದು ಇಪ್ಪತ್ತೈದು ಜನ ಎಂಪಿಗಳು ಕೇಳಿದಾರ ಕೃಷಿ ನಾಡಿನ ಇಷ್ಟು ಕರ್ನಾಟಕ 交流。